ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಮ್ಮ ರಾಜ್ಯದಲ್ಲಿ ಸಂವಿಧಾನದ ಆಶಯಗಳು, ಸಂವಿಧಾನಕ್ಕೆ ಮಹತ್ವ, ಸಂವಿಧಾನದಲ್ಲಿರುವಂಥ ಕೆಲವೊಂದಿಷ್ಟು ಮೂಲಭೂತ ಹಕ್ಕುಗಳು ನಿಜಕ್ಕೂ ಇಲ್ಲವೇನೋ ಅಂತ ಅನಿಸ್ಬಿಡ್ತಾ ಇದೆ. ಕಾರಣ, ನಿನ್ನೆಯಿಂದ ನಡೀತಾ ಇರುವಂಥ ಘಟನೆಗಳು ಅದಕ್ಕೆ ಪೂರಕವೆನ್ನುವಂತೆ ಕೆಲವೊಂದಿಷ್ಟು ಮೇಲಿಂದ ಮೇಲೆ ದೌರ್ಜನ್ಯಗಳು ನಡೀತಾ ಇವೆ. ಅದೇನು ಅಂತಂದರೆ, ನಿನ್ನೆ ರಾತ್ರಿ ನಿಮ್ಗೆ ಗೊತ್ತೇ ಇದೆ, KPSC 12 ಗಂಟೆವರೆಗೂ KAS ಅಭ್ಯರ್ಥಿಗಳಿಗೆ ಹಾಲ್ ಟಿಕೆಟನ್ನು ವಿತರಿಸಿತು. 12 ಗಂಟೆವರೆಗೂ ಕೂಡ ಆ ಮಳೆಯಲ್ಲಿ ವಿದ್ಯಾರ್ಥಿಗಳು KPSCಯ ಕಚೇರಿ ಮುಂದ್ಗಡೆ ನಿಂತ್ಕೊಂಡಿದ್ರು. ಅಲ್ಲಿ ನಿಂತಿರೋರು ಬರೀ ವಿದ್ಯಾರ್ಥಿಗಳಲ್ಲ, ವಿದ್ಯಾರ್ಥಿನಿಯರು, ಹಾಗೆ ಕೆಲವೊಂದಿಷ್ಟು ಮಹಿಳೆಯರು, ಚಿಕ್ಕ ಚಿಕ್ಕ ಮಕ್ಕಳನ್ನ ಎತ್ಕೊಂಬಂದು ಅಲ್ಲಿ ನಿಂತ್ಕೊಂಡಿದ್ರು. ಕಾರಣ, ಅವರೆಲ್ಲ KAS ಆಗಬೇಕು ಅಂತ ಕನಸನ್ನು ಕಂಡವರು. ಇವತ್ತು ಬೆಳಗ್ಗೆ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯ ಅಧ್ಯಕ್ಷರಾದ ಕಾಂತ್ ಕುಮಾರ್ ಅವರು ಈ ರೀತಿ ಹಲವಾರು ಜನರಿಗೆ ಇನ್ನೂ ಕೂಡ ಹಾಲ್ ಟಿಕೆಟ್ ಹೋಗಿಲ್ಲ, ಇರುವ ಪರೀಕ್ಷೆಯಿಂದ ಕೋರ್ಟ್ ಆರ್ಡರ್ ಆದರೂ ಕೂಡ ಅವರು ವಂಚಿತರಾಗ್ತಾ ಇದ್ರಂತೆ ಮನವಿ ಪತ್ರ ಕೊಡೋಕೆ ಹೋದ್ರೆ ಗೂಂಡಾಗಳ ರೀತಿ ಅವ್ರ ಮೇಲೆ ಎರಗಿದಂಥ ವಿಧಾನಸೌಧ ಠಾಣೆ ಪೊಲೀಸರು ಅವ್ರನ್ನ ಎಳ್ಕೊಂಡೋಗೋ ರೀತಿ ನೋಡಿದ್ರೆ ಅಂತಂದ್ರೆ ವಿಡಿಯೋದಲ್ಲಿ ಖಂಡಿತವಾಗಿಯೂ ಯಾವ ಆರೋಪಿಯನ್ನು ಕೂಡ ಆ ರೀತಿ ಕರ್ಕೊಂಡೋಗಲ್ಲ. ಅದೇ ಈಗ ಕೆಲವೊಂದಿಷ್ಟು ಪುಂಡ ಪೋಖ್ರಿಗಳು ಇರ್ತಾರಲ್ಲ, ಅಂಥವ್ರನ್ನೆಲ್ಲ ಯಾವ ರೀತಿ ರಾಜಮರ್ಯಾದೆಯಿಂದ ಕರ್ಕೊಂಡು ಹೋಗ್ತಾರೆ. ಬಟ್ ವಿದ್ಯಾರ್ಥಿಗಳ ಪರವಾಗಿ ಮನವಿಯನ್ನು ಕೊಡೋದಕ್ಕೆ ಹೋದವ್ರನ್ನ ಒಂದು ರೀತಿ ಏನೋ ದೊಡ್ಡ ಅಪರಾಧ ಮಾಡಿದ್ದಾರೆ ಅನ್ನೋ ರೀತಿ ಎಳ್ಕೊಂಡು ಹೋಗಿದ್ರು. ಹಾಗಾದ್ರೆ ಇಲ್ಲಿ ಮಾತಾಡೋದಕ್ಕೆ ಅಟ್ಲೀಸ್ಟ್ ಅವ್ರೊಂದು ಮೀಡಿಯಾದಲ್ಲಿ ಒಂದು ಕೇಳ್ತಾರೆ, ಮೀಡಿಯಾದವ್ರು ಒಂದೆರಡು ಮಾತು ಹೇಳಿ ಇದ್ರ ಬಗ್ಗೆ ಅನ್ನೋದಕ್ಕೆ ಜಸ್ಟ್ ಮೀಡಿಯಾದವರು ಒಂದು ಇಂಟರ್ವ್ಯೂ ಕೊಡೋದಕ್ಕೆ ನಿಂತಾಗ ಅವರನ್ನ ಏನೂ ಕೂಡ ಇಂಟಿಮೇಷನ್ ಇಲ್ಲದೆ, ಅವ್ರು ಯಾವುದೇ ಪ್ರೊಟೆಸ್ಟ್ ಕೂಡ ಮಾಡಿರಲ್ಲ, ಅಲ್ಲಿ ಏನೂ ಅಡಚಣೆ ಕೂಡ ಮಾಡಿಲ್ಲ, KPSC ಒಳಗೆ ಹೋಗೋದಕ್ಕೂ ಹೋಗಿಲ್ಲ, ಅವ್ರನ್ನ ಏಕಾಏಕಿ ಅಲ್ಲಿಂದ ಜೋರಾಗಿ ಎಳ್ಕೊಂಡು ಹೋಗ್ತಾರೆ. ಸ್ವತಃ ಮೀಡಿಯಾದವರು ನ್ಯೂಸ್ ಫಸ್ಟ್ ರಿಪೋರ್ಟರ್ ಹೇಳ್ತಾರೆ, ಏನು ಮಾತಾಡದೆ ಪಾಪ ನಿಂತಿದ್ದವ್ರನ್ನ ಈ ರೀತಿ ಎಳ್ಕೊಂಡು ಹೋದ್ರು ಅಂತ. ಹಾಗಾದ್ರೆ ಯಾವ ಒಂದು ಸಂದೇಶವನ್ನ ಕೊಡೋದಕ್ಕೆ ಸರ್ಕಾರ ಮತ್ತು KPSC ಹೊರಟಿದೆ ಹೊರಗಡೆ ಸಮಾಜಕ್ಕೆ? ನೀವು ಇರುವಂಥದ್ದು ಸಮಾಜದ ಒಳಗಡೆ, ನೀವು ತೆಗೆದುಕೊಂಡಿರುವಂಥ ಓಟು ಜನರದು, KPSCಯಲ್ಲಿ ನೀವು ನಡೀತಾ ಇರುವಂಥ ಒಂದು ಸಂಸ್ಥೆ ನಿಮ್ಮದು, ಅಧಿಕಾರಿಗಳು ಕೊಡ್ತಾ ಇರುವಂಥ ಸ್ಯಾಲ್ರಿ, ನೀವು ಓಡಾಡ್ತಿರುವಂಥ ಇನೋವಾ ಕ್ರಿಸ್ಟ ಕಾರ್ಗಳು ಜನರು ಹಾಕಿರುವಂಥ ಭಿಕ್ಷೆ ನಿಮಗೆ, ಜನರು ಕೊಟ್ಟಿರುವಂಥ ವಿದ್ಯಾರ್ಥಿಗಳು ಕಟ್ಟಿರುವಂಥ ಟ್ಯಾಕ್ಸ್ಗಳಿಂದ ನೀವು ಅಲ್ಲಿ ಕೂತ್ಕೊಂಡಿದ್ದೀರ. ವಿದ್ಯಾರ್ಥಿಗಳು ಪರೀಕ್ಷಾ ಫೀಸ್ ಕಟ್ಟಿ ನಿಮ್ಮ ಒಂದು ಸ್ಯಾಲ್ರಿಗಳನ್ನು ಕೊಡ್ತಾ ಇದ್ದಾರೆ, ಅದನ್ನು ಮರಿಬೇಡಿ. ನೀವೇನು ಯಾರು ಇಲ್ಲಿ ನಿಮ್ಮ ಅಪ್ಪನ ಮನೆಯಿಂದ ಅಥವಾ ಇನ್ನೇನೋ ತಂದ ಕೇಸ್ ನೀವು ಯಾರು ದುಡ್ಡು ತಂದುಬಿಟ್ಟು ಕೊಡ್ತಾ ಇಲ್ಲ ಯಾರಿಗೂ. ಪ್ರತಿಯೊಬ್ಬರಿಗೂ ಕೂಡ ಸಂವಿಧಾನಬದ್ಧಂದು ಆದಂಥ ಮೂಲಭೂತ ಹಕ್ಕುಗಳಿವೆ. ಅಂದು ಬಾಬಾ ಸಾಹೇಬರು ನಿಜಕ್ಕೂ ಆ ಸಂವಿಧಾನವನ್ನು ಕೊಟ್ಟು ಹೋಗಿದ್ದೆ ಈ ರೀತಿಯಾದಂಥ ದೌರ್ಜನ್ಯಗಳು ಆಗಬಾರ್ದು ಅಂತ. ಹಾಗಾದರೆ ಎಲ್ಲಿ ಉಳಿತೀಗ ಆಶಯ ಅದರದ್ದು? ನೀವು ಈ ರೀತಿಯಾಗಿ again and again again and again ನಿಯಮಗಳನ್ನು ಉಲ್ಲಂಘನೆ ಮಾಡ್ತಾ 1:15 ಇರುವಂಥದ್ದನ್ನು ಕೋರ್ಟ್ ಆರ್ಡರ್ ಮಾಡಿದ ತಕ್ಷಣ ನೀವು ಹೌದು ನಾವೆಲ್ರಿಗೂ ಅವಕಾಶ ಕೊಡ್ತೀವಿ ಅಂತ ನೀವು ತಪ್ಪು ಒಪ್ಕೊಂಡವರು ಯಾಕೆ ಎಲ್ರಿಗೂ ಅವಕಾಶ ಕೊಡಲಿಲ್ಲ? ಹಾಗಾದ್ರೆ ತಪ್ಪಾಗಿರೋದು ಕೇವಲ ಒಂದು 350-400 ಜನಕ್ಕೆ ಅಷ್ಟೇನಾ? ಕ್ವಶನ್ ಪೇಪರಿಂದ ಅಷ್ಟೇ ಜನನ ಪರೀಕ್ಷೆಯಿಂದ ವಂಚಿತರಾಗಿರೋರು?
ಇವತ್ತು ನಡೆಸಿರುವಂಥ ನೀವು ಮುಖ್ಯ ಪರೀಕ್ಷೆ ಏನಿದೆಯಲ್ಲ, ಆ ಪ್ರಶ್ನೆ ಪತ್ರಿಕೆಯನ್ನು ಒಂದ್ಸಲ ನೋಡಿ, ಅದರಲ್ಲೂ ಕೂಡ ಏನೇನಿದೆ ಅಂತ. ಅಗೇನ್ ಯಾರಾದರೂ ನಾನು ದಯವಿಟ್ಟು ಕೇಳ್ಕೊಳ್ತೀನಿ, ನಾನು ಕೂಡ ಹಲವಾರು ಜನ ಕಾಂಟ್ಯಾಕ್ಟ್ ಮಾಡಿದ್ದೀನಿ. ಕಂಪ್ಲೀಟಾಗಿ ಈ ವಿಷಯದ ಬಗ್ಗೆ ಸುಪ್ರೀಂ ಕೋರ್ಟ್ಗೆ ಹೋಗೋದಕ್ಕೆ ಏನೇನೆಲ್ಲ ಮಾಡಬೇಕು ಅನ್ನೋ ಒಂದು ತಯಾರಿ ಇದೆ, ಅದನ್ನೆಲ್ಲ ಮಾಡ್ಕೊಳ್ಳೋಣ. ಯಾರಾದರೂ ಒಂದು ರೀತಿ ಸಮಾನ ಮನಸ್ಕರು ಎಲ್ಲರೂ ರೆಡಿ ಇದ್ದೀವಿ ಅಂತಂದರೆ ಒಂದು ಆಫೀಸನ್ನು ನೋಡಿಕೊಂಡು ಈಗ ಆಲ್ರೆಡಿ ಅದಕ್ಕೆ ಸಂಬಂಧಪಟ್ಟಾಗ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಎಲ್ಲ ರೆಡಿ ಮಾಡಿಕೊಂಡು ನಮ್ಮ ಶ್ರೀಕೃಷ್ಣ ಅವ್ರು ಏನು ಅಕ್ಷರ ತಂಡ ಇದೆ ಅವ್ರ ಜೊತೆ ಆಗಿರ್ಬೋದು, ಅಕ್ಷರ ಟೀಮ್ ಜೊತೆ ಎಲ್ಲರ ಜೊತೆ ಸೇರಿಬಿಟ್ಟು ನಾವು ಸುಪ್ರೀಂ ಕೋರ್ಟಲ್ಲಿ ಈ ವಿಷಯದ ಬಗ್ಗೆ ಫೈಟ್ ಮಾಡೋಣ. ಆ್ಯಂಡ್ ಇದಕ್ಕೆ ಎಷ್ಟೇ ಖರ್ಚಾದರೂ ಪರವಾಗಿಲ್ಲ, ವೈಯಕ್ತಿಕವಾಗಿ ಇದಕ್ಕೆ ಹಣ ಕೊಡುವಂಥವ್ರನ್ನ ನಾವು ಹುಡುಕ್ತೀವಿ. ನನ್ನ ಒಂದು ವೈಯಕ್ತಿಕವಾಗಿ ನಾನು ಕೂಡ ಒಂದು 2-3 ಲಕ್ಷ ಕೈಲಾದರೆ ನಾನು ಸಹಾಯ ಮಾಡ್ತೀನಿ, ಬಿಡೋದಿಲ್ಲ. ಈ ವಿಷಯವನ್ನು ಏನಾದರೂ ಆಗಲಿ, ಇಷ್ಟೆಲ್ಲ ತಾರ್ಕಿಕವಾಗಿ ಇವರು ಈ ರೀತಿಯಾದಂಥ ಒಂದು ದೌರ್ಜನ್ಯ ದರ್ಪವನ್ನು ತೋರಿಸ್ತಿದ್ದಾರೆ ಅಂದರೆ ಸರ್ಕಾರಕ್ಕೆ ಮತ್ತು KPSCಗೆ ಎರಡಕ್ಕೂ ಕೂಡ ಸುಪ್ರೀಂ ಕೋರ್ಟಿಂದ ಚೀಮಾರಿ ಹಾಕ್ಸ್ಬೇಕು. ಅದೊಂದೇ ಈಗ ಉಳಿದಿರುವಂಥ ದಾರಿ. ಅದನ್ನು 100% ನಾವು ಮಾಡೋಣ. ಅದೆಷ್ಟಾದರೂ ಖರ್ಚಾಗಲಿ, ಅದು ಏನಾದ್ರು ಆಗಲಿ, ಎಷ್ಟಾದರೂ ಶ್ರಮ ಆಗಲಿ, ಬೀದಿಲಿ ಭಿಕ್ಷೆ ಬೇಡಾದರೂ ಪರವಾಗಿಲ್ಲ, ಇವರಿಗೊಂದು ಗತಿಯನ್ನು ಕಾಣಿಸ್ಲೇಬೇಕು. ಇಲ್ಲ ಅಂತಂದರೆ ಖಂಡಿತವಾಗಿಯೂ ಸಂವಿಧಾನದ ಆಶಯಗಳಿಗೂ ಕೂಡ ಮಹತ್ವ ಉಳಿಯಲ್ಲ, ಇಲ್ಲಿ ವಿದ್ಯಾರ್ಥಿಗಳ ಪರಿಶ್ರಮಕ್ಕೂ ಕೂಡ ಬೆಲೆ ಉಳಿಯಲ್ಲ. ಅಂತಂದರೆ ಯಾವ ರೀತಿಯಾದಂಥ ಒಂದು ನೀವು ವ್ಯವಸ್ಥೆಯನ್ನು ರೂಪಿಸೋದಕ್ಕೆ ಹೊರಟಿದ್ದೀರಿ? ಏನು ಹಿಟ್ಲರ್ ಮಾದರಿ ಡಿಕ್ಟೇಟರ್ಶಿಪ್ ಮಾಡೋಕ್ಕೆ ಹೊರಟಿದ್ದೀರಾ ಹೆಂಗೆ? ಸರ್ಕಾರಕ್ಕೆ ಸ್ವಲ್ಪನಾದರೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ರೆ ಅಲ್ಲಿ ಕಣ್ಣು ಮುಚ್ಕೊಂಡು ಕೂತಿರ್ತಿರಲಿಲ್ಲ. ಇವತ್ತು ಎಷ್ಟೋ ಜನ ವಿದ್ಯಾರ್ಥಿಗಳು ಅಮಾಯಕ ಪಾಪ ಇವತ್ತು ಕೂಡ ಹಾಲ್ ಟಿಕೆಟಿಂದ ವಂಚಿತರಾಗಿ ಅವ್ರ ಪರೀಕ್ಷೆ ಬರ್ದಿಲ್ಲ. ಹಾಗಾದ್ರೆ ಅವ್ರ ಭವಿಷ್ಯಕ್ಕೆ ಯಾರು ಹೊಣೆ? IAS IPS ಅಧಿಕಾರಿಗಳ ಮಕ್ಕಳನ್ನು ನೀವು ಅಗೇನ್ KAS officer ಮಾಡೋದಕ್ಕೆ ಹೊರಟಿ ಬಡ ಮಕ್ಕಳ ಬದುಕನ್ನು ನೀವು ಬಾವಿಗೆ ತಳ್ತಾ ಇದ್ದೀರಾ. ಈ ವಿಷಯದಲ್ಲಿ ಖಂಡಿತವಾಗಿಯೂ ಯಾರು ಕೂಡ ಸಹಿಸಲ್ಲ. ಅದೆಷ್ಟಾದರೂ ಏನಾದರೂ ಸಮಸ್ಯೆ ಆಗಲಿ ಬಿಡಲ್ಲ. ಈ ವಿಷಯವನ್ನು PIL ಹಾಕ್ಕೊಂಡು ನಾವು ಸುಪ್ರೀಂ ಕೋರ್ಟ್ಗೆ ಈ ವಿಷಯವನ್ನು ಒಂದು ಕಡೆಯ ಹಂತಕ್ಕೆ ಏನು ಮಾಡಬೇಕು ಅದನ್ನು ಮಾಡೋದಕ್ಕೆ ರೆಡಿ ಇದ್ದಾರೆ. ಈಗ ಅದಕ್ಕೆ ಆಲ್ರೆಡಿ ಸಮಾನ ಮನಸ್ಕರ ತಂಡ ಕೂಡ ಸಿದ್ಧವಾಗಿದೆ. ನಾವು ಈ ವಿಷಯವನ್ನು ಬಿಡಲ್ಲ. ಅದೆಷ್ಟು ಸೋಷಿಯಲ್ ಮೀಡಿಯಾ ಮೂಲಕ ಸಾಧ್ಯವಾಗುತ್ತೋ ಅಷ್ಟು ಇವರ ಹಗರಣಗಳನ್ನು, ಇವರು ಮಾಡ್ತಾ ಇರುವಂಥ ಕೆಲಸವನ್ನು ಇಡೀ ರಾಜ್ಯದ ಜನರ ಮುಂದೆ ತೆರೆದಿಟ್ಟು ಇಡೀ ರಾಜ್ಯದ ಎಲ್ಲ ವಿದ್ಯಾರ್ಥಿಗಳು ಅವರ ಪೋಷಕರನ್ನ ಒಂದು ಮಾಡ್ತೀವಿ. ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡೇ ಮಾಡ್ತೀವಿ. ಅದನ್ನು ಮಾತ್ರ ಬಿಡೋದಿಲ್ಲ. ನೀವು ಅನ್ಕೊಂಡಿರ್ಬೋದು, ತುಂಬ ಜನ ಇವತ್ತು ನನಗೂ ಕೂಡ ಅಂದ್ರಿ, ನೀವು ಮಾತಾಡೋ ಬದಲು ಹೋರಾಟಕ್ಕೆ ಬನ್ನಿ ಅಂತ. ನಾನು ಇವತ್ತಿಂದ ಅಲ್ಲ, KAS ಮೊದಲ ಪರೀಕ್ಷೆ ಆಯ್ತಲ್ಲ ಅವತ್ತಿಂದ ಸ್ಟಿಲ್ ಇವತ್ತಿನವರೆಗೂ ಕೂಡ ಈ ವಿಷಯದ ಬಗ್ಗೆ ಮಾತಾಡ್ತಾನೆ ಬಂದಿದ್ದೀನಿ, ಇದನ್ನು ಸಪೋರ್ಟ್ ಮಾಡ್ತಾನೆ ಬಂದಿದ್ದೀನಿ. ಬಟ್ ಇದನ್ನು ನಾನು ಕೂಡ ಖಂಡಿಸ್ತೀನಿ. ಆ್ಯಂಡ್ ನಾನು ಈ ವಿಷಯದಲ್ಲಿ ಯಾವತ್ತೂ ಕೂಡ ವಿರೋಧವಾಗಿದ್ದೀನಿ. ಇನ್ನು 1000 ವಿಡಿಯೋ ಆದರೂ ಪರವಾಗಿಲ್ಲ, ನಾನು ಮಾಡ್ತೀನಿ ಈ ವಿಷಯದ ಬಗ್ಗೆ. ಅದೇನು ಮಾಡ್ತಾರೋ ಮಾಡಿ. ವೈಯಕ್ತಿಕವಾಗಿ ನನ್ನ ಮೇಲೂ ಕೂಡ ಹಲವಾರು ಬಾರಿ ಈ ವಿಷಯದ ಬಗ್ಗೆ ಬೆದರಿಕೆಗಳು, ಕೆಲವೊಂದಿಷ್ಟು ವಿಚಾರಗಳು ನನಗೂ ಕೂಡ ಬಂದಿದೆ. ಅದು ಯಾವುದಕ್ಕೂ ಕೂಡ ನಾನು ಇದುವರೆಗೂ ಜಗ್ಗಿಲ್ಲ ಆ್ಯಂಡ್ ಅಗೇನ್ ಜಗ್ಗಲ್ಲ. ಅದೇನಾದರೂ ಆಗಲಿ, ನನ್ನ ವಯಸ್ಸು ಚಿಕ್ಕದಿರ್ಬೋದು, ಬಟ್ ನನ್ನ ಹೋರಾಟ ಈ ವಿಚಾರದಲ್ಲಿ ದೊಡ್ಡದಾಗಿರುತ್ತೆ. ನಾನು ಮಾಡ್ತಾ ಇರುವಂಥದ್ದು ಈ ವಿಷಯಕ್ಕೆ ಸಪೋರ್ಟ್ ಯಾಕಂತಂದರೆ, UPSC ಬರಿಬೇಕಂತಂದರೆ ಇಲ್ಲಿ ಭಾಷೆ ಸಮಸ್ಯೆ, KPSC ಬರೆಯೋಣ ಅಂತಂದರೆ ಇಂಥ ಭ್ರಷ್ಟರ ಸಮಸ್ಯೆ, ಎಲ್ಲಿ ಅಂತ ಹೋಗಿ ವಿದ್ಯಾರ್ಥಿಗಳು ತಮ್ಮ ನೋವನ್ನು ಹೇಳ್ಕೊಳ್ತಾರೆ. ಹಾಗೇನು ಈ ವಿಷಯದ ಬಗ್ಗೆ ನಾನೊಂದು ಇಮಿಡಿಯೇಟಾಗಿ ಒಂದು ಟೆಲಿಗ್ರಾಮ್ ಗ್ರೂಪ್ ಜೊತೆ ಎಲ್ಲ ವಿಷಯದಲ್ಲೂ ಕೂಡ ಮಾಹಿತಿಯನ್ನು ಹಾಕ್ತೀವಿ. ಈ ದಾಖಲೆಗಳು ಎಲ್ಲವೂ ಕೂಡ ಸಮರ್ಪಕವಾಗಿ ರೆಡಿ ಮಾಡಿಕೊಂಡು ಸುಪ್ರೀಂ ಕೋರ್ಟ್ ಹೋಗೋಣ, ಹೋರಾಟ ಮಾಡೋಣ, ಅದರ ಜೊತೆ ಒಂದು ಹೋರಾಟವನ್ನು ಕೂಡ ಮಾಡೋಣ ಅಂತ ಹೇಳ್ತಾ ಧನ್ಯವಾದಗಳು.